Neenadena serial ಮಂಗಳವಾರದ ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ಹೇಳ್ತೀನಿ ನೋಡಿ. ಸಂಚಿಕೆ ಸ್ಟಾರ್ಟ್ ಆದಾಗ vikram ಮತ್ತು ಬಾಲಮುನ್ನ ಆಚೆ ಕೂತಿರ್ತಾರೆ. ಆವಾಗ vikram ಹೇಳ್ತಾನೆ, ಆಹಾ ನಾನು ನಿಮ್ಮ ಅತ್ತಿಗೆ ಮೇಲೆ ಕೋಪ ಮಾಡ್ಕೋಬಾರ್ದು, ನಿಮ್ಮ ಅತ್ತಿಗೆ ಜೊತೆ ಜಗಳ ಆಡಬಾರ್ದು ಅಂತ ನೀವು ನನಗೆ ಹೇಳ್ತಿದ್ದೀರಾ ಅಂತ ಅಂತಾನೆ. ಅದಕ್ಕೆ ಈ ಮಾತನ್ನ ನೀವು ನಿಮ್ಮ ಅತ್ತಿಗೆಗೂ ಹೇಳ್ಬೋದಲ್ವಾ ಅಂತ vikram ಅಂತಾನೆ. ಅದಕ್ಕೆ ಮುನ್ನ ಇದ್ದೋನು, ಅಣ್ಣ ಈ ವಿಧಿ ಲಿಖಿತ ಅಂತ ಇರುತ್ತೆ, ಅದನ್ನು ಯಾರ ಕೈಯಿಂದನೂ ಚೇಂಜ್ ಮಾಡೋಕ್ಕಾಗಲ್ಲ. ಈ ಡೈಲಾಗೆಲ್ಲ ಯಾರು ನಿಮ್ಮ ಅತ್ತಿಗೆ ಹೇಳ್ಕೊಟ್ಟಿದ್ದ ಅಂತ ಕೇಳ್ತಾನೆ vikram. ಅದಕ್ಕೆ ಯಾ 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 ಅಂತಾರೆ ಬಾಲಮುನ್ನ. ಸೂಪರ್ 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 ಕಂಡ್ರು, ನಾನು ಅವಳಿಗೆ ತಾಲಿ ಕಟ್ಟಿದ್ರೆ ಅದು ಮೋಸ, ಬೆನ್ನಿಂದೆ ಚೂರಿ ಹಾಕೋದು. ಅದೇ ನನಗೆ ಗೊತ್ತಿಲ್ಲದೆ ನಮ್ಮಮ್ಮನ ಕರ್ಕೊಂಬಂದಿದ್ದಾಳಲ್ಲ, ಇದು ವಿಧಿ ಲಿಖಿತ, ಮೋಸ ಅಲ್ಲ. ಅದಕ್ಕೆ ಬಾಲ ಇದ್ದವನು, ಅಣ್ಣ ಅದಕ್ಕೆ ಬೇಕು ಅಂತ ಮಾಡಿಲ್ಲಣ್ಣ, ಈ ಮನೆಗೆ ಅಮ್ಮ ಬಂದರೆ ಸರಿ ಹೋಗ್ತಾರೆ, ನಿನಗೂ ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಈ ಥರ ಮಾಡಿರೋದು ಅಂತ ಬಾಲ ಅಂತಾನೆ. ಅದಕ್ಕೆ vikram ಇದ್ದವನು, ಸರಿ ಹೋಯ್ತಾ, ಏನಾದರೂ ಸ್ವಲ್ಪನಾದರೂ ಸರಿ ಹೋಯ್ತಾ, ಯಾವಾಗ ಬರಬೇಕೋ ಆವಾಗ ಬರದೆ ಇನ್ಯಾವಾಗಲೋ ಬಂದ್ಲು. ಆ ಊರಿಗೆ ಒಂದು ಕಡೆ ಆದರೆ ಇನ್ನು ಆ ಶೆಟ್ರು ನಮ್ಮಪ್ಪಂಗೆ ಬೈದರು, ನಮ್ಮಪ್ಪ ನನಗೆ ಬೈದು ಮನೆಯಿಂದ ಆಚೆಗೆ ಹಾಕಿದ್ರು. ಈ ಊರು ಇನ್ನೊಂದು ಕಡೆ ಅಲ್ಲ ಕಣ್ರ, ಇದರಲ್ಲಿ ನನ್ನ ಪಾರ್ಟಿಸಿಪೇಷನ್ ಏನಿದೆ ಹೇಳಿ? ತಪ್ಪೇ ಮಾಡ್ದಿರಾ ಎಲ್ಲರ ಬಾಯಲ್ಲೂ ಉಗಿಸ್ಕೊಂತಿದ್ದೀನಿ ನಾನು ಅಮ್ಮ. ಆದರೆ ಅವಳು ನೆಮ್ಮದಿಯಾಗಿದ್ದಾಳೆ, ಎಲ್ಲ ಮಾಡಿ ಏನೂ ಆಗೇ ಇಲ್ವೇನೋ ಅನ್ನೋ ಥರ. ನನಗೆ ಇದು ಮನೆನ ಸ್ಮಶಾನನ ಅನ್ನೋದೇ ಗೊತ್ತಾಗ್ತಿಲ್ಲ ಕಣ್ರು. ಹಳೆ ಗಾಯನ ಕೆತ್ಕಿ ಉರಿಯೋ ಬೆಂಕಿಗೆ ಇನ್ನೂ ಅಷ್ಟು ಉಪ್ಪು ಸುರಿದಿದ್ದಾಳೆ ಅಂತ ಅಂತಾನೆ vikram. ಅದಕ್ಕೆ ಮುನ್ನ, ಏ ಅಣ್ಣ ಹೇಳಿದ್ನೇ ಹೇಳಿ, ಉಪ್ಪಿನ ಜೊತೆಗೆ ನೀನು ಖಾರನೂ ಸುರಿತಿದ್ಯಾ ಅಂತೇಳಿ ಅಂದಿದ್ದಕ್ಕೆ vikram ಹಂಗೆ ಗುರಾಯಿಸ್ತಾನೆ ಮುನ್ನಂಗೆ, ಹಂಗೆ ಸಾರಿ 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 ಅಂತ ಸುಮ್ಮನಾಗ್ತಾನೆ. ನಿಮಗೆ ಅರ್ಥ ಆಗಲ್ಲ ಬಿಟ್ರು, ನಾನು ಅವಳನ್ನ ಎಷ್ಟೋ ಪ್ರೀತಿ ಮಾಡ್ತಿದ್ದೆ ಅಂತ ಗೊತ್ತಾ, ಅವಳಿಗೋಸ್ಕರ ರೌಡಿಸಮ್ ಬಿಡಬೇಕು ಅಂತ ಅಂದ್ಕೊಂಡೆ, ಹೊಸ ಮನುಷ್ಯ ಆಗಬೇಕು ಅಂದ್ಕೊಂಡೆ. ಆದರೆ ಅವಳೇನು ಮಾಡಿದ್ಲು, ಹಳೆ ನೆನಪು ಅನ್ನೋ ಕೆಸರನ್ನ ನನ್ನ ಮುಖದ ಮೇಲೆ ಎರಚಿ ಹೋಗ್ಬಿಟ್ಲು. ಅದಕ್ಕೆ ಬಾಲ ಇದ್ದೋನು, ಅಂದರೆ ಅಣ್ಣ ನೀನು ರೌಡಿಸಮ್ ಬಿಡಲ್ಲ ಇವಾಗ ಅಂತಂದಿದ್ದಕ್ಕೆ ಗೊತ್ತಿಲ್ಲ, ಅವಳು ನಾನು ಬೇಡ ಅಂದಿದ್ದನ್ನು ಮಾಡಿದ್ಲು, ಈಗ ನನ್ನ ಮನಸ್ಸಿಗೆ ಅನ್ನಿಸ್ತಿದೆ ಅವಳಿಗೇನು ಬೇಡವೋ ಅದನ್ನು ಮಾಡು ಅಂತ ಅನ್ನಿಸ್ತಿದೆ ಅಂತ ಅಂತಾನೆ ನಮ್ಮ vikram. ಅದಕ್ಕೆ ಬಾಲ ಇದ್ದೋನು, ಅಂದರೆ ಅದಕ್ಕೆ ಸಗಣಿ ತಿನ್ಬೇಡ ಅಂದರೆ ನೀನು ತಿಂತೀಯಣ್ಣ ಅಂತ ಒಂದು ಕಾಮಿಡಿ ಮಾಡ್ತಾನೆ. vikramಗೆ ಸಿಟ್ಟು ಬಂದು, ನನ್ನ ಮಕ್ಕಳ ನನ್ನ ಕಣ್ಮುಂದೆ ಇರಬೇಡಿ, ಎದ್ದೋಗ್ರಿ ಎದ್ದೋಗ್ರಿ ಇಲ್ಲಿಂದ ಅಂತ ಜೋರು ಮಾಡ್ತಾನೆ. ಅಣ್ಣ ಕೆಲವೊಂದು ಸರಿ ಲೈಫಲ್ಲಿ ಕಹಿ ಘಟನೆಗಳು ನಡೀತಾ ಇರ್ತವೆ, ಅದಕ್ಕೆ ಬೇಜಾರಾದರೆ ಹೆಂಗಣ್ಣ, ಅದಕ್ಕೇ ಅದಕ್ಕೆ ಕಂಡ್ರೆ ಆಗಲ್ಲ ಹಂಗೆ ಹಿಂಗೆ ಅಂದರೆ ಹೆಂಗಣ್ಣ ಅಂತೇಳಿ ನಮ್ಮ ಬಾಲಮುನ್ನ ಅಂತಿರ್ತಾರೆ. ಅದಕ್ಕೆ ನೋಡ್ರು, ಒಂದೊಂದ್ಸಲಿ ನನಗೆ ಅವಳ ಮುಖ ಕಂಡ್ರೆ ಆಗಲ್ಲ, ಅವಳ ಮುಖ ನೋಡಿದಾಗೆಲ್ಲ ನನಗೆ ಅವಳು ಹೇಳಿರೋ ಸುಳ್ಳೇ ನೆನಪಿಗೆ ಬರುತ್ತೆ. ನಾನು ಬೇಡ ಅಂದ್ಕೊಂಡಿದ್ದ ಅಮ್ಮನ್ನ ಮೋಸ ಮಾಡಿ ಕರ್ಕೊಂಡು ನಮ್ಮ ಮನೆಗೆ ಬಂದಲ್ಲ, ಅದು ಹೆಂಗೆ ಫೀಲ್ ಆಗ್ತಿದೆ ಗೊತ್ತಾ, ನನ್ನ ಪ್ರೀತಿನೇ ಕಾಲಾಗಿ ಹಾಕ್ಕೊಂಡು ತುಳಿತಿದ್ದಾಳೆ ಅವನು. ನನ್ಗೆ ಯಾವಾಗ ಯಾವಾಗೆಲ್ಲ ನನಗೆ ಪ್ರೀತಿ ಬೇಕು ಅಂತ ಹಂಬಲಿಸ್ತೀನಿ ಕಣ್ರು, ಅವಾಗೆಲ್ಲ ನನಗೆ ನೋವು ಸಿಗುತ್ತೆ, ಬರೀ ಮೋಸನೇ ಸಿಗುತ್ತೆ ಕಣ್ರು ಅಂತ ನಮ್ಮ vikram ಬಾಲಮುನ್ನ ಹತ್ರ ಹೇಳ್ತಾ ಇರ್ತಾನೆ. ಇಲ್ಲಿ ಈ ಕಡೆ ದಾಮೋದರ ಪೇಪರ್ ಓದ್ತಾ ಇರ್ತಾನೆ. ಅವಾಗ TV off ಮಾಡು, TV off ಮಾಡು ಅಂತ ವೀರಂಗಂತಾನೆ. ವೀರ TV off ಮಾಡ್ತಾನೆ. ಯಾವ ಪೇಪರ್ ಓದಿದ್ರು ಯಾವ TV ನೋಡಿದ್ರು ಬರೀ ಶೆಟ್ರದೇ ನ್ಯೂಸು, ಆ ಡೀಲ್ ಮಾಡಿದ್ರು ಈ ಡೀಲ್ ಮಾಡಿದ್ರು ಅಂತ. ನಾವು ಈ ಮನೇಲಿ ಏನು ಮಾತಾಡೋಂಗಿಲ್ಲ. ಅಲ್ಲಿಗೆ ನಮ್ಮ vikram ಕೂಡ ಬರ್ತಾನೆ. ಅದಕ್ಕೆ ಅವನಿಗೆ ಅನ್ನೋ ಥರ ನಾವು ಈ ಮನೇಲಿ ಏನು ಮಾತಾಡೋಂಗೇ ಇಲ್ಲ, ಏನಾದರೂ ಮಾತಾಡಿದ ತಕ್ಷಣ ಹೊರಟೇ ಬಿಡ್ತಾರೆ ಮನೆ ಬಿಟ್ಟು. ಆದರೆ ಬೇರೆಯವರು ಹೊರಗಿನವರು ಬಂದವರು ಆಹಾ ಆರಾಮಾಗಿ ಏನು ಬೇಕೋ ಅದನ್ನೇ ಮಾತಾಡಿಕೊಂಡು ಅಡ್ಡಾಡ್ತಿರ್ತಾರೆ ಅಂತ ದಾಮೋದರ ಸ್ವಲ್ಪ ಮಾತಾಡ್ತಿರ್ತಾನೆ.
ಪಾಪ ನಿಮಗೆ ಇನ್ನೂ ಕೋಪ ಕಮ್ಮಿ ಆಗಿಲ್ವ ಅಂತ vikram ಅಂತಾನೆ. ಏನೋ ಕಮ್ಮಿ ಆಗೋದು, ಇಷ್ಟು ದಿನ ಇಷ್ಟು ವರ್ಷ ಕಟ್ಟಿದ ಸಾಮ್ರಾಜ್ಯ ಎಲ್ಲ ನಿನ್ನಿಂದ ಎಲ್ಲ ಹಾಳಾಗೋಯ್ತು, ಶೆಟ್ರು ಎಲ್ಲ ಡೀಲ್ನು ಬೇರೆಯವ್ರಿಗೆ ಕೊಡ್ತಾ ಇದ್ದಾನೆ ಅಂತ ಅಂತಾನೆ ದಾಮೋದರ. ಈಗಲೂ ಟೈಮ್ ಇದೆ vikram, ಮನ್ಸು ಮಾಡು, ಬಾ ನಮ್ಮ ಜೊತೆ ಅಂತ ರೌಡಿಸಮಿಗೆ ಮತ್ತೆ ಬಾ ಅಂತೇಳಿ ದಾಮೋದರ ಅಪ್ರೋಚ್ ಮಾಡ್ತಿರ್ತಾನೆ. ಈ ಕಡೆ ನಮ್ಮ ವೀರಂಗೆ ಉರಿನೋ ಉರಿ, ಅವ್ನು ಬರಲ್ಲ, ಇವ್ರು ಬಿಡಲ್ಲ, ನಾನಾದರೂ ಡೀಲ್ ತಗೊಂತೀನಿ ಅಂದರೆ ನನ್ನ ನಂಬಕ್ಕೂ ರೆಡಿ ಇಲ್ಲ ಅಂತ ಹಂಗೆ ಸಿಟ್ಟು ಮಾಡ್ಕೊತಾ ಇರ್ತಾನೆ. ಅದಕ್ಕೆ ದಾಮೋದರ ಇದ್ದನು, ಲೋ ನೀನು ನನ್ನ ಮಗ ಕಣು, ನಾನು ನಿಮ್ಮ ಅಪ್ಪ ಕಣು, ನಾವಿಲ್ಲಿ ಸಾಯ್ತಾ ಇದ್ದೀವಿ, ನಮ್ಮನ್ನು ರಕ್ಷಣೆ ಮಾಡಬೇಕಾಗಿರೋದು ನಿನ್ನ ಜವಾಬ್ದಾರಿ ಅಂತೇಳಿ ಕೇಳ್ತಾನೆ. ಅದಕ್ಕೆ ನಮ್ಮ vikram ಇದ್ದವನು, ನಾನಿಲ್ಲಿ ಮಗ ಆಗಿ ಉಳ್ದಿಲ್ಲ, ನಿಮ್ಮ ಕೈಗೊಂಬೆಯಾಗಿ ಉಳ್ದಿದ್ದೀನಿ, ನೀವು ಹೇಳ್ದಂಗೆಲ್ಲ ಕುಣಿಯೋಕ್ಕಾಗಲ್ಲ ಪಾಪ ನನ್ನ ಕೈಲಿ, ಈಗೇನು ರೌಡಿಸಮ್ ಬಿಡಬೇಕು ಅಂತಿದ್ಯಾ ಅಂತ ನಮ್ಮ ದಾಮೋದರ ಕೇಳಿದ್ಕೆ vikram ಅದ್ರ ಬಗ್ಗೆ ಇನ್ನೂ ನನಗೆ ಕ್ಲಾರಿಟಿ ಇಲ್ಲ ಅಂತ vikram ಅಂತಾನೆ. ಇದನ್ನೆಲ್ಲ ನೋಡಿ ನೋಡಿ ನಿಮ್ಮ ಫ್ಯಾಮಿಲಿ ಡ್ರಾಮಾನ ಸಾಕಾಗ್ಬಿಟ್ಟಿದೆ. ಅಲ್ಲ ಪಾಪ ಅವ್ನು ಬರಲ್ಲ ಅಂತ ಹೇಳಿದ್ರು ಅವ್ನ ಕೈ ಕಾಲನ್ನ ಹಿಡಿದು ಕೇಳ್ಕೊಂತಿದ್ದೀರಲ್ಲ, ನಿಮಗೇನು ಅನ್ನಿಸ್ತಿಲ್ವಾ ಅಂತ ವೀರ ಜೋರು ಮಾಡ್ತಾನೆ. ನನಗೆ ಒಂದು ಚಾನ್ಸ್ ಕೊಟ್ಟು ನೋಡಪ್ಪ, ನಾನು ಹೋಗಿ ಶೆಟ್ರ ಹತ್ರ ಎಲ್ಲ ಡೀಲ್ನ ನಾನೇ ತಗೋತೀನಿ ಅಂತ ಅಂತಾನೆ. ಶಡಪ್, ಏನು ಆ ಗೊಂಬೆ ಆಟ ಅಂದ್ಕೊಂಡಿದ್ಯಾ ಇದನ್ನು? ನಾನು ನೀನು vikramನ ಬಿಟ್ಟು ಶೆಟ್ರ ಹತ್ರ ಹೋಗಿ ನಿಂತ್ಕೊಂಡ್ರೆ ಕವಡೆ ಕಾಸಿನ ಬೆಲೆ ಕೊಡಲ್ಲ ಅವರು, ಯಾಕಂದರೆ ಅಲ್ಲಿ vikramಗೆ ಅಷ್ಟೇ ಬೆಲೆ ಇರೋದು ಅಂತ ಅಂತಾನೆ ದಾಮೋದರ. vikram ಈಗಲೂ ಕಾಲ ಮಿಂಚಿಲ್ಲ, ನೀನೇನಾದರೂ ಇವಾಗ ಶೆಟ್ರ ಹತ್ರ ಹೋಗಿ ನಿಂತ್ಕೊಂಡೆ ಅಂದರೆ ಅವ್ರು ಖಂಡಿತ ನಿನಗೆ ಡೀಲ್ ಕೊಡ್ತಾರೆ ಅಂತ ದಾಮೋದರ ಅಂತಾನೆ. ನನಗೆ ಯಾವ ಡೀಲು ಬೇಡ, ನನಗೆ ಯಾರು ಸಾವಾಸನೂ ಬೇಡ, ನಾನೇ ಓನಾಗಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತಿದ್ದೀನಿ ಅಂತ vikram ಅಂತಾನೆ. ಸ್ವಂತ ಬಿಸ್ನೆಸ್ಸಾ, ಏನು ಬಿಸ್ನೆಸ್ಸು ಅಂತ ದಾಮೋದರ ಕೇಳಿದ್ದಕ್ಕೆ ವೀರ ಅಂತಾನೆ, ಇನ್ನೇನು ಬಿಸ್ನೆಸ್ ಮಾಡ್ತಾನೆ ಪಾಪ, ಹೆಂಡ್ತಿ ಜೊತೆ ಸೇರಿ ಬಟ್ಟೆ ಅಂಗಡಿ ಓಪನ್ ಮಾಡಬೇಕು, ಇಲ್ಲಾಂದರೆ ಯಾವುದಾದ್ರೂ ಒಂದು ದೇವಸ್ಥಾನದ ಮುಂದೆ ಕೂತು ಕಡಲೆಪುರಿ ವ್ಯಾಪಾರ ಮಾಡಬೇಕು, ಅಷ್ಟು ಬಿಟ್ಟರೆ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ವೀರ ಸ್ವಲ್ಪ ರಚ್ಚಿಗೆ ಬಿಡಿಸ್ತಾನೆ ನಮ್ಮ vikramನ. vikram, ನಿನಗೆ ಇವೆಲ್ಲ ಸೂಟ್ ಆಗಲ್ಲ ಕಣೋ, ನೀನೇನಿದ್ರು ಹುಲಿ ಬೇಟೆಯಾಡಿನೇ ತಿನ್ನಬೇಕು, ನೀನಿಲ್ಲ ಅಂತಂದರೆ ನಮ್ಮ ಗುಂಪಿಗೆ ಶಕ್ತಿನೇ ಇರಲ್ಲ ಅಂತೇಳಿ ಅಂತಾನೆ. ಅದಕ್ಕೆ vikram ಇದ್ದವನು, ನೋಡಪ್ಪ ನನಗೆ ಈ ರೌಡಿಸಮ್ನ ಬಿಟ್ಟು ಬೇರೆ ಇನ್ನೇನು ಮಾಡೋಕ್ಕಾಗಲ್ಲ ಅನ್ನೋದೇ ಆದರೆ ನಿಮ್ಮ ಗುಂಪಲ್ಲಿ ನಾನಂತೂ ಇಲ್ಲ ಅಂತೇಳಿ ಅಂದ್ಬಿಡ್ತಾನೆ. ನೋಡಪ್ಪ ನಾನು ಮತ್ತೆ ರೌಡಿಸಮಿಗೆ ಬರ್ತೀನಿ ಅನ್ನೋ ಎಕ್ಸ್ಪೆಕ್ಟೇಷನ್ ಕೂಡ ನನ್ನ ಮೇಲೆ ಇಟ್ಕೊಬೇಡಿ ಅಂತ ಹೇಳ್ಬಿಟ್ಟು ಅಲ್ಲಿಂದ vikramಗೆ ಹೋಗ್ತಾನೆ. ಇನ್ನೇನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ ವೀರ ಮತ್ತು ದಾಮೋದರನ್ಗೆ, ಫುಲ್ ಶಾಕ್ ಆಗಿಬಿಡ್ತಾರೆ. ಬಂದೇ ಬಿಟ್ಲು ನೋಡಿ ಈ ಕಡೆ ನಮ್ಮ ಗುಲಾಬಿ ಮನೆ ಹತ್ರ ಬಂದು, ಅಬ್ಬಬ್ಬ ಮನೆ ನೋಡಿದ್ರೆ ಎಷ್ಟು ಚೆನ್ನಾಗಿದೆ ಅಲ್ಲ, ಮನೆಯವ್ರು ಹೆಂಗಿರ್ತಾರೋ ಏನೋ, ಹೆಂಗಾದರೂ ಇರಲಿ ಈ ಗುಲಾಬಿ ಬಂದಮೇಲೆ ಎಲ್ಲರೂ ನನ್ನ ತಾಳಕ್ಕೆ ಕುಣಿಲೇಬೇಕು ಅಂತ ಬರ್ತಾಳೆ. ಅಲ್ಲಿಗೆ ಒಬ್ಬ ಗುಂಡ ಬಂದುಬಿಟ್ಟು, ಅಂದರೆ ರೌಡಿನ ಕಾಯಕ್ಕಿಟ್ಟಿರ್ತಾರಲ್ಲ, ಯಾರೇ ನೀವು ಇಲ್ಲೆಲ್ಲ ನಿಂತ್ಕೊಳ್ಳೋಗಿಲ್ಲ ನಡೀರಿ ಆ ಕಡೆ ಅಂತಂದಾಗ, ನಾನು ವುಮೆನ್ ಟ್ರಸ್ಟ್ ಆಫೀಸಿಂದ ಬಂದಿದ್ದೀನಿ, ನಾನು ವೇದವ್ರನ್ನ ನೋಡಬೇಕಿತ್ತು ಅಂತ ಗುಲಾಬಿ ಅಂತಾಳೆ. ಇಲ್ಲಿ ಯಾರನ್ನೂ ನೋಡೋಕ್ಕೆ ಒಳಗಡೆ ಬಿಡಲ್ಲ, ನಡೀರಿ ಅಂತೇಳಿ ಅಂತಾರೆ. ಪರವಾಗಿಲ್ಲ, ನಾನು ಇಲ್ಲಿ ವೆಯ್ಟ್ ಮಾಡ್ತಿರ್ತೀನಿ, ನೀವು ವೇದನ ಕೇಳಿಬಿಟ್ಟು ನನ್ನನ್ನು ಒಳಗೆ ಬಿಡಿ ಅಂತ ಗುಲಾಬಿ ಅಂತಾಳೆ. ಅಷ್ಟೊತ್ತಿಗಾಗಲೇ ವೀರ ಮತ್ತು ದಾಮೋದರ ಸೆಕೆಂಡ್ ಫ್ಲೋರಲ್ಲಿ ಮಾತಾಡ್ತಿದ್ದವರು ವೀರನ ಕಣ್ಣಿಗೆ ಗುಲಾಬಿ ಬಿದ್ದುಬಿಡ್ತಾಳೆ. ಹೆಂಗಾದ್ರೂ ಮಾಡಿ ನಾನು ಇವಳನ್ನ ಓಡಿಸ್ಬೇಕು, ಇಲ್ಲಾಂದರೆ ನನ್ನ ಕತೆ ಅಷ್ಟೇ ಅಂತ ಕೆಳಗೆ ಬೇಗ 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 ಇಳಿದು ಬರ್ತಾನೆ. ಕೆಳಗಿಳಿದು ಬರ್ತಾನೆ ವೇದನೂ ಅಲ್ಲಿ veda ದಾಮೋದರ ಎಲ್ಲ ಕೆಳಗಡೆ ಫ್ಲೋರಲ್ಲಿ ಇರ್ತಾರೆ. ನೋಡಿದ್ರೆ ಗುಲಾಬಿ ಒಳಗಡೆ entry ಕೊಟ್ಟೇ ಬಿಡ್ತಾಳೆ. veda ಬನ್ನಿ ಒಳಗೆ ಅಂತ ಹೇಳ್ಬಿಟ್ಟು ಕೂತ್ಕೊಳ್ಳಿ ಅಂತ ಹೇಳ್ತಾಳೆ. ಇವಳು ಸೋಫಾ ಮೇಲೆ ಕೂತ್ಕೊಳ್ತಾಳೆ ಗುಲಾಬಿ. ನೀವು ಯಾರು ಅಂತ ಗೊತ್ತಾಗಲಿಲ್ಲ ಅಂತ veda ಕೇಳ್ತಾಳೆ. ಅವಾಗ ನಾನೊಂದು ಆಶ್ರಮದಿಂದ ಬಂದಿದ್ದೀನಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಕ್ಕೆ ನಾನು ಫಂಡ್ ರೈಸ್ ಮಾಡ್ತಾ ಇದ್ದೀನಿ, ನಿಮ್ಮ ಕೈಯಲ್ಲಾಗಿದ್ದ ಸಹಾಯನ ನೀವು ಮಾಡಿದ್ರೆ ತುಂಬ ಒಳ್ಳೇದಾಗುತ್ತೆ ಹೆಣ್ಮಕ್ಳಿಗೆ ಅಂತ ಹೇಳ್ತಾಳೆ. ಆವಾಗ ನಮ್ಮ ಬಾಲಮುನ್ನ ಇದ್ದವರು, ಓಹೋಹೋ ಅಂದರೆ ಹೆಣ್ಮಕ್ಳಿಗೆ ಮದುವೆ ಮಾಡ್ತೀರಾ, ನೋಡಿ ಇಲ್ಲಿ ನಾವಿಬ್ಬರಿದ್ದೀವಿ ಬ್ಯಾಚುಲರ್ಸು, ಹಾಗೆ ನಮ್ಮ ವೀರಣ್ಣನೂ ಇದ್ದಾನೆ ಅಂತ ಕಾಮಿಡಿ ಮಾಡ್ತಾರೆ. ಅದಕ್ಕೆ ಇವಳು ನಮ್ಮ ಗುಲಾಬಿ ಇದ್ದವಳು ಹಾಗೆ ವೀರನ ಮಖ ನೋಡಿ ನಾನು ರೆಡಿ ಅಂತಾಳೆ. ಅದಕ್ಕೆ ನಮ್ಮ veda ಇದ್ದವಳು ಬಾಲಮುನ್ನಂಗೆ ಬೈತಾಳೆ, ನೀವು ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡು ನಿಂತ್ಕೊಂತೀರನ್ರು, ಮಹಿಳಾ ಕಲ್ಯಾಣ ಅಂತಂದರೆ ಮಹಿಳೆಗೆ ಮದುವೆ ಅಂತ ಅಲ್ಲ, ಅವ್ರಿಗೆ ಉದ್ಧಾರ ಮಾಡೋದು, ಅವ್ರನ್ನ ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿ ಮಾಡೋದು ಅಂತೇಳಿ ಅಂತಾರೆ. ಮದುವೆ ಆದರೆ ಇನ್ನೇನು ಉದ್ಧಾರ ಆದಂಗೆ ಅಲ್ವೇ ಅದಕ್ಕೆ ಅಂತೇಳಿ ಅಂತಾರೆ. ಸ್ವಲ್ಪ ಸುಮ್ಮನೆ ನಿಂತ್ಕೊಂತೀರಾ, ನೀವು ತಲೆ ಕೆಡಿಸ್ಕೊಬೇಡಿ, ನೀವು ಹೇಳಿ ಅವ್ರು ಹಾಗೇನೆ ಸುಮ್ಮನೆ ಕಾಮಿಡಿ ಮಾಡ್ತಾರೆ ಅಂತ veda ಗುಲಾಬಿಗೆ ಹೇಳ್ತಿರ್ತಾಳೆ. ಅಯ್ಯೋ ಪರವಾಗಿಲ್ಲ ಬಿಡಿ, ಅವ್ರು ಮಾತಾಡೋದ್ರಲ್ಲಿ ತಪ್ಪೇನಿಲ್ಲ, ಕೆಲವೊಬ್ಬರು ಹೆಣ್ಮಕ್ಳಿಗೆ ಮೋಸ ಮಾಡಿ ಎದುರಿಗೆ ನಿಂತಿದ್ರು ಗೊತ್ತೇ ಇಲ್ವೇನೋ, ಇವ್ರು ಯಾರೋ ಗೊತ್ತೇ ಇಲ್ವೇನೋ ಅನ್ನೋ ಥರ ಇರ್ತಾರೆ ಅಂತ ಇಂಡೈರೆಕ್ಟಾಗಿ ಗುಲಾಬಿ ವೀರನ್ಗೆ ಹೇಳ್ತಿರ್ತಾಳೆ. ಆವಾಗ ನೀವು ಈ ಮನೆ ಮಹಾಲಕ್ಷ್ಮಿ ಇದ್ದಂಗಿದ್ದೀರಾ, ನನಗೆ ನಿಮ್ಮಿಂದ ಒಂದು ಪರ್ಸ್ನಲಾಗಿ ಹೆಲ್ಪ್ ಆಗಬೇಕಿತ್ತು ಅಂತೇಳಿ ಅಂತಾಳೆ. ಅದಕ್ಕೆ veda ಪರ್ಸ್ನಲ್ಲಾಗ ಏನು ಹೇಳಿ ನಾನು ಮಾಡ್ತೀನಿ ಸದಾ ಸಿದ್ಧ ಅಂತ veda ಅಂತಾಳೆ. ಅದಕ್ಕೆ ಗುಲಾಬಿ ಅದು ಅದು ಅಂತ ಆ ಕಡೆ ಈ ಕಡೆ ನೋಡ್ತಾಳೆ. ರೂಮಿಗೆ ಹೋಗಿ ಮಾತಾಡೋ ಇಂಟೆನ್ಷನ್ ಇತ್ತು ಅನ್ಸುತ್ತೆ. ಅಷ್ಟೊತ್ತಿಗೆ ವೀರ ಇದ್ದವನು ಒಂದು ದೊಡ್ಡದೊಂದು ದುಡ್ಡಿನ ಪೆಂಡಿನ ಅವಳ ಮೇಲೆ ಹಾಕಿ, ನಿಮಗೆ ಇದಿಷ್ಟು ಸಾಕು ಅನಿಸುತ್ತೆ ನಿಮ್ಮ ಮಹಿಳಾ ಕಲ್ಯಾಣಗೆ, ಈ veda ಅವರು ಬ್ಯುಸಿ ಇದ್ದಾರೆ, ನೀವು ಈ ದುಡ್ಡು ತೊಗೊಂಡು ಇಲ್ಲಿಂದ ಹೋಗಿ ಅಂತ ವೀರ ಅವಳ ಸೀರೆ ಮೇಲೆ ಒಂದು ದುಡ್ಡಿನ ಪೆಂಡಿನ ಹಾಕ್ತಾನೆ. ಅಲ್ಲ, ಕೇಳಿದ ತಕ್ಷಣ ಹಂಗೆ ಕಂತೆ ಕಂತೆ ದುಡ್ಡು ಕೊಡೋವಷ್ಟು ಒಳ್ಳೆಯ ನೀನು ಯಾವಾಗ ಆದೆ ಅಂತ ದಾಮೋದರ ವೀರಂಗೆ ಜೋರು ಮಾಡ್ತಾನೆ. ಅದಕ್ಕೆ ಅಯ್ಯೋ ಯಾಕೆ ಸರ್ ದಾನ ಮಾಡಿದ್ರೆ ನೀವು ಅದನ್ನು ಶಬಾಷ್ ಅನ್ಬೇಕೆ ವಿನಃ ನೀವು ಅದನ್ನು ಜೋರು ಮಾಡ್ತೀರಲ್ಲ ಅವರಿಗೆ, ಆ ಥರ ಮಾಡಬಾರ್ದು ಅಂತ. ನನಗೆ ಈ ಮನೇಲಿರೋರು ಎಲ್ಲರೂ ತುಂಬ ಒಳ್ಳೆಯವರು ಅಂತ ಅನ್ನಿಸ್ತಿದೆ, ಅದರಲ್ಲೂ ನೀವು ಇದ್ದೀರಲ್ಲ ಮೇಡಮ್, ಈ ಮನೆದು ಅಧಿಕಾರ ಚುಕ್ಕಾಣಿ ಹಿಡ್ದಿರೋ ದೇವತೆ ಥರ ಕಾಣಿಸ್ತಿದ್ದೀರಾ ಅಂತೇಳಿ ಅಂತಾರೆ. ಅದಕ್ಕೆ ನಮ್ಮ ವೀರ ಇದ್ದವನು ಸಿಟ್ಟು ಬಂದು, ಹೇಳಿಲ್ವಾ ದೊಡ್ಡವರು ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತ ಹೇಳ್ಬಿಟ್ಟು, ಹೆಣ್ಮಕ್ಳೇ ಈ ಮನೇಲಿ ಸ್ಟ್ರಾಂಗು, ನೀನು ಫಸ್ಟು ಈ ದುಡ್ಡು ತೊಗೊಂಡು ಇಲ್ಲಿಂದ ನಡಿ ಅಂತೇಳಿ ಅಂತಾನೆ. ಈ ಕಡೆ ಬಾಲ ಇದ್ದವನು ಇವ್ರನ್ನ ಎಲ್ಲೋ ನೋಡಿದ್ದೀನಿ ಅಂತ ಅನ್ನಿಸ್ತಿದೆ ಕಣೋ ಅಂತ ಮುನ್ನ ಅಂತಾನೆ. ಸುಮ್ಮನಿರೋ, ಎಲ್ಲಿ ನೋಡಿರ್ತೀಯ, ಸುಮ್ಮನೆ ನೋಡೋ ಅಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಅಂತಾನೆ. ಅದಕ್ಕೆ ಸರಿ ನಾನು ಇನ್ನು ಹೋಗಿ ಬರ್ತೀನಿ ಅಂತ ಗುಲಾಬಿ ಅಂತಾಳೆ. veda ನೀವೇನೋ ಪರ್ಸ್ನಲ್ ಮಾತಾಡಬೇಕು ಅಂತೇಳಿ ಅಂತಿದ್ರಲ್ಲ ನನ್ನ ಹತ್ರ ಅಂತೇಳಿ ಅಂದಾಗ, ಇಲ್ಲಿ ಬೇಡ ಮೇಡಮ್, ನಿಮ್ಮ ನಂಬರ್ ಕೊಡಿ, ನಾನು ಆಮೇಲೆ ನಿಮಗೆ ಫೋನ್ ಮಾಡಿ ಮಾತಾಡ್ತೀನಿ. ಹಾಂ ಸರಿ ಸರಿ ತೊಗೊಳ್ಳಿ ಅಂತ veda ಫೋನ್ ನಂಬರ್ ಹೇಳೋಕ್ಕೆ ಅಂತ ಸ್ಟಾರ್ಟ್ ಮಾಡ್ತಿರ್ತಾಳೆ. ಒಂದೆರಡು ನಂಬರ್ ಹೇಳ್ತಾಳೆ. ಅದಕ್ಕೆ ವೀರ ಇದ್ದವನು, ಅಲ್ಲ ನೀವೇನಕ್ಕೆ ಬೀದಿಲಿ ಹೋಗೋರಿಗೆಲ್ಲ ಫೋನ್ ನಂಬರ್ ಕೊಡ್ತಿದ್ದೀರಾ ಅಂತೇಳಿ ಅಂತಾನೆ. ಸಿಟ್ಟು ಬಂದುಬಿಡುತ್ತೆ ಗುಲಾಬಿಗೆ. ನಿಮ್ಮ ಮನ್ಸು ಮುಟ್ಕೊಂಡು ಹೇಳಿ, ನಾನು ಬೀದಿಲಿ ಓಡಾಡೋಳ ಅಂತ ಅಂತ ಪ್ರಶ್ನೆ ಮಾಡ್ತಾಳೆ ಗುಲಾಬಿ. ಏನೋ ಇವರು ನನ್ನಾಗೆ ಹೆಣ್ಣು, ನನ್ನ ಪ್ರಾಬ್ಲಮ್ಗೆ ಸ್ವಲ್ಪ ಸೊಲ್ಯೂಷನ್ ಹುಡುಕೊಡ್ತಾರೆ ಅಂತ ಇವ್ರನ್ನ ಕೇಳಿದೆ ಅಷ್ಟೇ ಅಂತೇಳಿ ಅಂತಾಳೆ ಗುಲಾಬಿ. ಅದಕ್ಕೆ veda ಇದ್ದಳು, ನೀವೇನು ಹೆದರ್ಕೋಬೇಡಿ, ಈ ಮನೆಗೆ ಶತ್ರು ಕಾಟ ಸ್ವಲ್ಪ ಜಾಸ್ತಿ, ಅದಕ್ಕೆ ನಮ್ಮ ಭಾವ ಯಾರ್ಯಾರಿಗೋ ನಂಬರ್ ಕೊಡ್ತಾಳೆ ಅಂತ ಆ ಥರ ಅಂದರು ಅಷ್ಟೇ, ನೀವೇನು ಬೇಜಾರಾಗಬಿಡಿ ಅಂತ veda ಅಂತಾಳೆ. ನನ್ನ ನಂಬರ್ ನೋಟ್ ಮಾಡ್ಕೊಳ್ಳಿ ಅಂತ ನಂಬರ್ ಕೊಡ್ತಾಳೆ Veda. Thank you madam, ನಾನು ಆದಷ್ಟು ಬೇಗ ನಿಮಗೆ ಕಾಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಇನ್ನು ಹೋಗಿ ಬರ್ತೀನಿ ಅಂತ ಹೇಳಿ ದಾಮೋದರನ ಖಾಲಿ ಬೀಳಕ್ಕೆ ಅಂತ ಹೋಗ್ತಾಳೆ. ಪರವಾಗಿಲ್ಲ ಅಂತಾನೆ ದಾಮೋದರ. ಸರಿ ನಾನು ಇನ್ನು ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ವೀರಂಗೆ ಹಂಗೆ ಒಂದು ಕಣ್ಣು ಹೊಡೆದು ಮನೆಯಿಂದ ಹೊರಡ್ತಾಳೆ. ಇನ್ನೊಂದು ಕಡೆ ಈ ವೈಶು ಬುಕ್ ಓದ್ತಾ ಕೂತಿರ್ತಾಳೆ. ಪಾಪ ನಮ್ಮ veda ಅಲ್ಲಿಗೆ ಹಾಲು ತೊಗೊಂಡೋಗಿ ವೈಶು ಹಾಲು ತಗೋ ಅಂತ ಕೊಡೋಕೆ ಹೋಗ್ತಾಳೆ. ನನಗೆ ಇಷ್ಟ ಇಲ್ಲ ಅಂದ್ರೂ ನೀವು ಏನಕ್ಕೆ ನನ್ನನ್ನು ಹುಡ್ಕೊಂಡು ಬರ್ತೀರಾ, ಅಣ್ಣ ನಿಮಗೆ ಕರೆಕ್ಟಾಗಿ ಹೆಸರಿಟ್ಟಿದ್ದಾನೆ ಬೇತಾಳ ಅಂತ ಅಂತ ಪಾಪ ಚುಚ್ಚು ಮಾತಂತಾಳೆ ನಮ್ಮ ವೇದಂಗೆ. ನನಗೆ ಈ ಅಳ್ತಾ ಕೂರೋದು, ಡಿಪ್ರೆಷನ್ ಮೂಡ್ಗೋಗೋದು ಇದೆಲ್ಲ ಇಷ್ಟ ಇಲ್ಲ ಅಂತ ವೈಶು ಅಂತಾಳೆ. ಯಾರು ಹೇಳಿದ್ದು ನಿನಗೆ ಆ ಥರ ಇರು ಅಂತೇಳಿ, ಡ್ಯಾನ್ಸ್ ಮಾಡು, ಹಾಡು ಹೇಳು, ಖುಷಿ ಖುಷಿಯಾಗಿರು ಅಂತೇಳಿ ಅಂತಾಳೆ. ಹ್ಞೂ, ಮಾತು ಮಾತಿಗೂ ಚುಚ್ಚು ಚುಚ್ಚು ಮಾತಾಡೋರನ್ನ ಕಣ್ಮುಂದೆ ತಂದು ನಿಲ್ಲಿಸಿದ್ಯಾ, ಮತ್ತೆ ಖುಷಿಯಾಗಿರ್ಬೇಕಾ ಅಂತ ವೈಶು ಅಂತಾಳೆ. ವೈಶು, ಇಂಗ್ಲೀಷಲ್ಲಿ don't care ಅನ್ನೋ ಒಂದು ವರ್ಡ್ ಇದೆ, ಗೊತ್ತಿದೆಯಾ ನಿನಗೆ? ಅಂದ್ರೇನು, ಅವ್ರು ಏನೇನಂತಾರೆ ಅದೆಲ್ಲ ಅನಿಸ್ಕೊ ಅನ್ನೋ ಅರ್ಥನ ನೀನು ಹೇಳ್ತಿರೋದು? ಹಾಗಲ್ಲ ವೈಶು, ನಾನು ಈ ಮನೆ ಬಂದಾಗಲೂ ಮಾವ ಹಾಗೆ ಆಡಿದ್ರು, ನನಗೂ ಹಾಗೆಲ್ಲ ಚುಚ್ಚುಚ್ಚಾಗಿ ಮಾತಾಡಿದ್ರು, ಆದರೆ ಅವ್ರು ಇವಾಗಲೂ ಹಾಗೆ ಆಡ್ತಾರಾ? ಇಲ್ಲ ತಾನೇ. ಅಷ್ಟೇ ಅಲ್ಲ, vikram ನನ್ನ ಪರ್ಮಿಷನ್ ಇಲ್ದೇ ನನಗೆ ತಾಳಿ ಕಟ್ಟಿದಾಗ ನಾನು ಅವನ ಮೇಲೆ ತುಂಬ ಕೋಪ ಆಗಿದ್ದೆ. ಬಟ್ ನಾನು ಇನ್ನೂ ಇವಾಗ ಹಾಗೆ ಇದ್ದೀನ, ಚೇಂಜ್ ಆಗಿದ್ದೀನಿ. ಹಾಗೆ ಪರಿಸ್ಥಿತಿ ಎಲ್ಲ ಚೇಂಜ್ ಮಾಡುತ್ತೆ, ನಾವು ಅಲ್ಲಿವರೆಗೂ ಸ್ವಲ್ಪ ಸಮಾಧಾನವಾಗಿರ್ಬೇಕು ಅಷ್ಟೇ ವೈಶು. ಆ ಸಮಯ ಬರೋವರೆಗೂ ನನಗೆ ಸಾಂತ್ವನ ಹೇಳೋಕ್ಕೆ ಯಾರಾದರೂ ಒಬ್ಬರು ಬೇಕಲ್ವಾ veda ಅಂತೇಳಿ ಅಂದಾಗ, ನೀನು ನಿಜವಾಗ್ಲೂ ನನ್ನ ಪುಟ್ಟ ತಂಗಿ ಥರನೇ ಕಣೆ, ನೀನು ನಿಜವಾಗ್ಲೂ ನನ್ನ ಪುಟ್ಟ ತಂಗಿನೇ ಕಣೆ, ನಾನಿದ್ದೀನಿ, ನಿನಗೆ ಏನೇನು ಬೇಕೋ ಎಲ್ಲ ನನ್ನ ಹತ್ರ ಹೇಳ್ಕೊ ಅಂತ ಪಾಪ ನಮ್ಮ veda ತುಂಬ ಸಮಾಧಾನ ಮಾಡ್ತಾಳೆ. ಆವಾಗ ವೈಶುಗೆ ಸ್ವಲ್ಪ ಸಮಾಧಾನ ಆದಂಗಾಗಿ ಅವಳನ್ನು ತಪ್ಕೊಂಡ್ಬಿಟ್ಟು ಅಳ್ತಾಳೆ ವೈಶು. ಅಂತೂ veda ನಮ್ಮ ವೈಶು ಮನಸ್ಸನ್ನು ಕೂಡ ಕರಗಿಸ್ತಾಳೆ. ಇದಿಷ್ಟು ನೋಡಿ ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ಹೇಳ್ತೀನಿ. Thank you so much. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಬಾಯ್ ಬಾಯ್ ಎಲ್ರಿಗೂ.